ಗುಡ್ ಮಾರ್ನಿಂಗ್ ವೀಕ್ಷಕರೇ. ಬೆಳಗ್ಗೆ ಇವತ್ತು ಬೇಗ ಬೇಗ ಎದ್ದು ಎಲ್ಲ ರೆಡಿಯಾಗಿ ಸ್ವಲ್ಪ Lake Charles ನ ಲೋಕಲ್ ನೋಡೋಣ ಅಂತ ಹೊರಟಿದ್ದೀವಿ. Louisiana State. Prien Lake Park. L'Auberge and Golden Nugget casino. ನಿನ್ನೆ ಹೋಗಿದ್ವಲ್ಲ ಅಲ್ಲಿ. ನಮಗೇನು ಅಷ್ಟೊಂದು ಸ್ವಲ್ಪನೂ ಏನು ಆಡೋಕ್ಕೆ ಬರಲ್ಲ. ಸೊ ಸುಮ್ಮನೆ ನೋಡಿಬಿಟ್ಟು ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಇದೇ ಬ್ರಿಡ್ಜ್ ಮೇಲೆ ನಾವು ನಿನ್ನೆ Lake Charles ಗೆ ಬಂದಿದ್ದು. ಈ ಬ್ರಿಡ್ಜ್ ನೋಡ್ರಿ ಹೇಗಿದೆ ಅಂತ. ವೆಟ್ರನ್ಸ್ ಮೆಮೋರಿಯಲ್ ಪಾರ್ಕ್ ಇದು. ಯುದ್ಧದಲ್ಲಿ ಹೋರಾಡಿದ ಸೈನಿಕರ ಬಗ್ಗೆ ಎಲ್ಲ ಇಲ್ಲಿ ಇರುತ್ತೆ ಪಾರ್ಕಲ್ಲಿ. ದೇಶಕ್ಕೆ ಹೋರಾಡಿದ ಮಹಾಪುರುಷ ಡಗ್ಲಸ್ ಫೋರ್ನೆಟ್. ಯುದ್ಧಕ್ಕೆ ಬಳಸಿದ ಟ್ಯಾಂಕ್ ಇದು. ಇದು ಕ್ಯಾನನ್. ನಿನ್ನೆ Lake Charles ನಾವು ಬರುವಾಗ ಈ ಬ್ರಿಡ್ಜ್ ಮೇಲೆ ಬಂದಿದ್ದು. Lake Charles ಅಲ್ಲಿ ತುಂಬಾ ಏನು ನೋಡೋ ಅಂಥದ್ದೇನಿಲ್ಲ. ಮೇಯ್ನ್ ಆಗಿ ಇಲ್ಲಿಗೆ casino ಗೆ ಬರ್ತಾರೆ. Texas ಅಲ್ಲಿ ಗ್ಯಾಮ್ಲಿಂಗ್ ಬ್ಯಾನ್ ಆಗಿರೋದ್ರಿಂದ ಪಕ್ಕದ ಸ್ಟೇಟ್ Louisiana ಕ್ಕೆ ಬರ್ತಾರೆ ಅಷ್ಟೇ.
Lane to take the exit toward I-10 West.
Charles lake ನೋಡಿ ಹೇಗಿದೆ.
ಟ್ರಾವೆಲ್ ಮಾಡುವಾಗ ಮಧ್ಯದಲ್ಲಿ ಕಾಫಿನೋ ಟೀನೋ ಕುಡಿಯೋಣ ಅಂತ ಅನ್ನಿಸ್ತಾ ಇತ್ತು. ಸೊ ಗೂಗಲಲ್ಲಿ ಚೆಕ್ ಮಾಡ್ತಾ ಇದ್ವಿ, desi dabha ಅಂತ ಕಾಣ್ತು. ಖಾವೋ ಪಿಯೋ ಆ್ಯಶ್ ಕರೋ ಅಂತ. ಅಮೇರಿಕಾದಲ್ಲಿ desi dabha, panjabidabha, ಖಾವೋ ಪಿಯೋ ಆ್ಯಶ್ ಕರೋ. ನೋಡ್ರಿ, ಖಾವೋ ಪಿಯೋ ಆ್ಯಶ್ ಕರೋ ಅಂತ. ತುಂಬ ಚೆನ್ನಾಗಿದೆ ವಾತಾವರಣ ಅನ್ನಿಸ್ತಿದೆ. ನೋಡ್ರಿ ವೀಕ್ಷಕರೇ, ಎಲ್ಲೋ ನಾವು ಇಂಡಿಯಾದಲ್ಲೇ ಇದ್ದೀವಿ ಅಂತ ಅನ್ನಿಸ್ತಿದೆ. ಅಮೇರಿಕಾದ ಒಂದು ಡಾಬಾಗೆ ಬಂದಿದ್ದೀವಿ ಈಗ. ನಾವೀಗ ಟೀ ಕುಡಿಯಕ್ಕೆ ಬಂದಿದ್ದೀವಲ್ಲ ಪ್ಲೇಸ್, ಅದ್ರ ಹೆಸರು ವಿನ್ನಿ ಅಂತ, ಟೆಕ್ಸಸ್ ಅಲ್ಲಿದೆ. WINNIE ಅಂತ. ನಾವು ಟೀ ಮತ್ತೆ ಸಮೋಸ ಆರ್ಡ್ರ್ ಮಾಡಿದ್ವಿ. ಪಕೋಡನೂ ಅದ್ರ ಜೊತೆ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಡಾಬಾದ ವಾತಾವರಣ ಎಷ್ಟು ಚೆನ್ನಾಗಿದೆ. ಎಲ್ಲೋ ನಾವು ಇಂಡಿಯಾದಲ್ಲೇ ಇದ್ದೀವಿ ಅಂತ ಅನ್ನಿಸ್ತಾ ಇದೆ ನಮಗೆ. Desi dabha, ಖಾओ ಪಿಯೋ ಐಶ್ ಕರೋ. ಈಗ ಲೈಟಿಂಗ್ ಕೂಡ ಚೆನ್ನಾಗಿದೆ. ಡಾಬಾ ತುಂಬ ಚೆನ್ನಾಗಿತ್ತು, ಚಾಯ್ ಕೂಡ ತುಂಬ ಚೆನ್ನಾಗಿತ್ತು. ವಿಡಿಯೋ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.